ಫ್ಯಾಷನ್ ಜಗತ್ತು ಎಷ್ಟು ವೇಗವಾಗಿ ಓಡ್ತಾ ಇದೆ ಅಂದ್ರೆ ಇವತ್ತು ಇದ್ದ ಟ್ರೆಂಡ್ ನಾಳೆ ಇರಲ್ಲ, ನಾಳೆ ಇದ್ದಿದ್ದು ಮುಂದಿನ ದಿನ ಇರಲ್ಲ. ಇವತ್ತು ಬಾಯ್ಸ್ ಹಾಕೋ ಹೊಸ ಸ್ಟೈಲ್ನ ಡ್ರೆಸ್, ಚಪ್ಪಲಿ ಕೆಲವೇ ದಿನಗಳ ನಂತರ ಅದು ಮಹಿಳೆಯರ ಟ್ರೆಂಡ್ ಆಗಿಬಿಟ್ಟಿರುತ್ತೆ. ಹೀಗೆ ಬದಲಾಗ್ತಿರುವ ಜನರ ರುಚಿಗೆ, ಫ್ಯಾಷನ್ ಸೆನ್ಸ್ಗೆ ಈ ಸ್ಟೈಲ್ ಸ್ಟೇಟ್ಮೆಂಟ್ ಅನ್ನೋದು ಬದಲಾಗ್ತಾನೆ ಇರುತ್ತೆ. ಬಟ್ಟೆ, ಆಭರಣ, ಮೇಕಪ್ ಅಷ್ಟೇ ಯಾಕೆ, ಕಾಲಿಗೆ ಹಾಕಿಕೊಳ್ಳೋ ಚಪ್ಪಲಿಗಳ ಟ್ರೆಂಡ್ ಕೂಡ ಬದಲಾಗ್ತಿರುತ್ತೆ. ನಿಮ್ಗೆ ಒಂದು ವಿಚಾರ ಗೊತ್ತಾ? ಹೈ ಹೀಲ್ಸ್ ತಯಾರಿಸಿದ್ದು ಮಹಿಳೆಯರಿಗಾಗಿ ಅಲ್ಲ, ಪುರುಷರಿಗಾಗಿ. ಅಷ್ಟಕ್ಕೂ ಹೈ ಹೀಲ್ಸ್ ತಯಾರಿಸಿದ್ದು ಯಾಕೆ? ಪುರುಷರು ಧರಿಸುತ್ತಿದ್ದ ಹೈ ಹೀಲ್ಸ್ ಅನ್ನ ಮಹಿಳೆಯರು ಯಾವಾಗ ಧರಿಸಲು ಪ್ರಾರಂಭಿಸಿದ್ರು? ಇವೆಲ್ಲದರ ಬಗ್ಗೆ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಕುತೂಹಲಕಾರಿ ಮಾಹಿತಿ ನೀಡೋ suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಮಹಿಳೆಯರಿಗೆ ಹೈ ಹೀಲ್ಸ್ ಧರಿಸಿ ಓಡಾಡೋದಂದ್ರೆ ಇಷ್ಟ. ಅದರಲ್ಲಿಯೂ ದೊಡ್ಡ ದೊಡ್ಡ ನಗರಗಳಲ್ಲಿ ಇತ್ತೀಚೆಗೆ ಹೈ ಹೀಲ್ಸ್ ಧರಿಸದೇ ಇದ್ರೆ ಇವರು ಓಲ್ಡ್ ಟೈಪ್ ಅಂತ ಹೇಳುವಂತಾಗಿದೆ. ಮೊದಲೆಲ್ಲ ಮಾಡೆಲ್ಗಳು, ಸೆಲೆಬ್ರಿಟಿಗಳು ಮಾತ್ರ ಹೈ ಹೀಲ್ಸ್ ಧರಿಸ್ತಿದ್ರು. ಆದ್ರೆ ಈಗ ಜನಸಾಮಾನ್ಯರು ಸಹ ಇಷ್ಟಪಟ್ಟು ಹೈ ಹೀಲ್ಸ್ ಧರಿಸ್ತಾರೆ. ಪಾರ್ಟಿ, ಶಾಪಿಂಗ್ ಮತ್ತು ಆಫೀಸ್ಗಳಲ್ಲಿ ಹೈ ಹೀಲ್ಸ್ ಧರಿಸಲು ಯುವತಿಯರು ಹೆಚ್ಚು ಇಷ್ಟಪಡ್ತಾರೆ. ತಾನಿರುವ ಎತ್ತರಕ್ಕಿಂತ ಹೆಚ್ಚು ಎತ್ತರವಾಗಿ ಹಾಗೂ ಸ್ಟೈಲಿಶ್ ಆಗಿ ಕಾಣ್ಬೇಕೆಂಬ ಬಯಕೆಯಿಂದ ತಮ್ಮ ಕೈಲಾಗದಿದ್ರೂ ನಡೆಯಲು ಕಷ್ಟವಾದ್ರೂ ಹೈ ಹೀಲ್ಸ್ ಚಪ್ಪಲಿಯನ್ನೇ ಆಯ್ಕೆ ಮಾಡ್ತಾರೆ. ಇದನ್ನೇ ಹಾಕಿಕೊಂಡು ಒದ್ದಾಡ್ತಾ ನಡೀತಾರೆ. ಆದ್ರೆ ವಾಸ್ತವವಾಗಿ ಹೈ ಹೀಲ್ಸ್ ಮಹಿಳೆಯರಿಗೆ ತಯಾರಿಸಿದ್ದಲ್ಲ, ಇದನ್ನ ಪುರುಷರಿಗಾಗಿ ತಯಾರಿಸಲಾಗಿತ್ತು. ಹೈ ಹೀಲ್ಸ್ ಅನ್ನ ಮೊದಲು ಪುರುಷರು ಯುದ್ಧ ಮತ್ತು ಕುದುರೆ ಸವಾರಿಯ ಸಮಯದಲ್ಲಿ ಬಳಸ್ತಿದ್ರು. ವರದಿ ಪ್ರಕಾರ ಕುದುರೆ ಸವಾರಿಯ ಸಮಯದಲ್ಲಿ ಹೈ ಹೀಲ್ಸ್ ಶೂಗಳನ್ನ ಧರಿಸುವುದು ಹಿಡಿತವನ್ನ ಬಲಪಡಿಸುತ್ತದೆ. ಅದಕ್ಕಾಗಿ ಪುರುಷರು ಬೂಟ್ಗಳಲ್ಲಿ ಹೀಲ್ಸ್ ಅನ್ನ ಬಳಸ್ತಿದ್ರು. ಇದರ ಬಳಕೆ ಮೊದಲು ಹತ್ತನೇ ಶತಮಾನದಲ್ಲಿ ಪ್ರಾರಂಭವಾಯಿತು. ಪರ್ಷಿಯನ್ ಸಾಮ್ರಾಜ್ಯದಲ್ಲಿ ಮೊದಲ ಬಾರಿಗೆ ಪುರುಷರು ಹೈ ಹೀಲ್ಸ್ ಅನ್ನ ಧರಿಸಲು ಪ್ರಾರಂಭಿಸಿದ್ರು. ಯುದ್ಧದ ಸಮಯದಲ್ಲಿ ಈ ಸಾಮ್ರಾಜ್ಯದ ಜನರು ಹೈ ಹೀಲ್ಸ್ ಹೊಂದಿರುವ ಬೂಟ್ಗಳನ್ನ ಧರಿಸ್ತಿದ್ರು. ಸುರಕ್ಷತೆಯ ದೃಷ್ಟಿಯಿಂದ ಹೈ ಹೀಲ್ಸ್ ಬೂಟ್ಗಳನ್ನ ಹೆಚ್ಚು ಬಲವಾದ ಮತ್ತು ಉತ್ತಮವೆಂದು ಪರಿಗಣಿಸಲಾಗಿತ್ತು. ಸಾವಿರದ ಐನೂರ ತೊಂಬತ್ತೊಂಬತ್ತರಲ್ಲಿ ಪರ್ಷಿಯಾದ ರಾಜ ಶಾ ಅಬ್ಬಾಸ್ ತನ್ನ ರಾಯಭಾರಿಯನ್ನ ಯುರೋಪ್ಗೆ ಕಳುಹಿಸಿದಾಗ ಹೈ ಹೀಲ್ಸ್ ಬೂಟ್ಗಳನ್ನ ಅವನೊಂದಿಗೆ ಯುರೋಪಿಗೆ ಹೋದ್ವು. ಇದರ ನಂತರ ಹೈ ಹೀಲ್ಸ್ ಶೂಗಳ ಟ್ರೆಂಡ್ ವಿಶ್ವದಾದ್ಯಂತ ಹೆಚ್ಚಾಯಿತು. ಕಾಲ ಕಳೆದಂತೆ ಹೀಲ್ಸ್ ಧರಿಸೋದು ಗಣ್ಯರು ಮತ್ತು ರಾಜರ ಹವ್ಯಾಸವಾಯಿತು. ಫ್ರಾನ್ಸ್ನ ಆಡಳಿತಗಾರನಾದ ಹದಿನಾಲ್ಕನೆಯ ಲೂಯಿ ಹತ್ತು ಇಂಚಿನ ಹೈ ಹೀಲ್ಸ್ ಬೂಟ್ಗಳನ್ನ ಧರಿಸ್ತಿದ್ರಂತೆ. ಯಾಕಂದ್ರೆ ಅವರ ಉದ್ದ ಕೇವಲ ಐದು ಅಡಿ ನಾಲ್ಕು ಇಂಚುಗಳಷ್ಟಿತ್ತು. ಇದರ ನಂತರ ಸಾವಿರದ ಏಳ್ನೂರ ನಲವತ್ತರಲ್ಲಿ ಮಹಿಳೆಯರು ಮೊದಲು ಹೈ ಹೀಲ್ಸ್ ಧರಿಸಲು ಪ್ರಾರಂಭಿಸಿದ್ರು. ಇಲ್ಲಿಂದ ಮಹಿಳೆಯರು ಹೈ ಹೀಲ್ಸ್ ಅನ್ನ ಆಕ್ರಮಿಸಿಕೊಂಡ್ರು ಮತ್ತು ಮುಂದಿನ ಐವತ್ತು ವರ್ಷಗಳಲ್ಲಿ ಅದು ಪುರುಷರ ಪಾದಗಳಿಂದ ಇಳಿದು ಮಹಿಳೆಯರ ಅಚ್ಚುಮೆಚ್ಚಿನ ಪಾದರಕ್ಷೆಯಾಗಿ ಬದಲಾಯಿತು. ಒಂದು ಅಧ್ಯಯನದ ಪ್ರಕಾರ ಹೈ ಹೀಲ್ಸ್ ಧರಿಸೋದು ಸಮಾಜದಲ್ಲಿ ತಾವು ಉತ್ತಮ ಸ್ಟೇಟಸ್ನಲ್ಲಿದ್ದೇವೆ ಅನ್ನೋದನ್ನ ತೋರಿಸುತ್ತೆ ಅನ್ನುವ ಭಾವನೆ ಮಹಿಳೆಯರಲ್ಲಿದೆ. ಅಲ್ಲದೆ ಮಹಿಳೆಯರು ಉನ್ನತ ಮಟ್ಟಕ್ಕೆ ಹೋದಾಗ ಅವರು ಹೈ ಹೀಲ್ಸ್ ಧರಿಸಲು ಇಷ್ಟಪಡ್ತಾರೆ ಅಂತ ಈ ಅಧ್ಯಯನ ಹೇಳಿದೆ. ಹಾಗಿದ್ರೂ ನಿರಂತರವಾಗಿ ಹೈ ಹೀಲ್ಸ್ ಬಳಕೆ ಮಾಡೋದ್ರಿಂದ ಮಹಿಳೆಯರಿಗೆ ಸೊಂಟ ನೋವು ಹಾಗೂ ಬೆನ್ನುಹುರಿ ನೋವು ಕಾಣಿಸಿಕೊಳ್ಳುವುದು ಸಾಮಾನ್ಯವಾಗಿದೆ. ನಮಸ್ಕಾರ.